ನನ್ನ ಪ್ರೀತಿಯ ವಿಡಿಯೋ ನೋಡುಗರಿಗೆ ನಮಸ್ಕಾರ. Tv one Kannada ವಾಹಿನಿಗೆ ಸ್ವಾಗತ. ನಾನು ವಸಂತ್ ಕುಮಾರ್. ಕುಂದಾನಗರಿಯಲ್ಲಿ ನಿಲ್ಲದ ಈ ಮರಾಠಿ ಭಾಷಿಕರ ಪುಂಡಾಟಿಕೆ. ಕಂಡಕ್ಟರ್ ಕನ್ನಡ ಮಾತಾಡಿದ್ದಕ್ಕೆ ಮರಾಠಿ ಮಾತಾಡುವಂತೆ ಹಲ್ಲೆ ಮಾಡಿದ್ದಾರೆ ಕಿರಾತಕರು. ಬಾಳೆಕುಂದ್ರಿಯಲ್ಲಿ ಬಸ್ನಲ್ಲಿ ನಡೆದ ಈ ಘಟನೆ. ನಾಲ್ಕೈದು ಜನ ಮರಾಠಿ ಯುವಕರು ಕಂಡಕ್ಟರ್ನ ಮೇಲೆ ಹಲ್ಲೆ ಮಾಡಿದ್ದಾರೆ. ಹಲ್ಲೆ ಮಾಡಿ ಮರಾಠಿ ಮಾತಾಡು, ಇಲ್ಲ ಅಂದ್ರೆ ಬಿಡಲ್ಲ ಅಂತ ಹೇಳಿ ಅವಾಜ್ ಹಾಕಿದ್ದಾರೆ. ಕಂಡಕ್ಟರ್ ಡ್ರೈವರ್ ಹೇಳಿದಿಷ್ಟೇ, ನಮಗೆ ಮರಾಠಿ ಬರಲ್ಲ, ಕನ್ನಡ ಮಾತಾಡಿ ಅಂತ. ಎಸ್ ವೀಕ್ಷಕರೇ, ಕನ್ನಡ ಮಾತಾಡು ಅಂದಿದ್ದಕ್ಕೆ ಕಂಡಕ್ಟರ್ ಮೇಲೆ ಹಲ್ಲೆ ನಡೆಸಿದ ಘಟನೆ ಬೆಳಗಾವಿ ತಾಲೂಕಿನ ಸೂಳೆಬಾವಿ ಬಾಳೆಕುಂದ್ರಿ ಗ್ರಾಮದ ಮಧ್ಯೆ ನಡೆದಿದೆ. ಚಲಿಸುತ್ತಿದ್ದ ಬಸ್ ನಿಲ್ಲಿಸಿ ಬಸ್ ಕಂಡಕ್ಟರ್ ಮಹಾದೇವ್ ಮೇಲೆ ಮರಾಠಿ ಪುಂಡಗರ ಗುಂಪು ಹಲ್ಲೆ ಮಾಡಿದೆ. ಬಸ್ನಲ್ಲಿದ್ದ ಯುವತಿ ಟಿಕೆಟ್ ಕೊಡು ಎಂದು ಮರಾಠಿಯಲ್ಲಿ ಕೇಳಿದ್ದಾಳೆ. ಯುವತಿಯೊಂದಿಗೆ ಯುವಕನೊಬ್ಬ ಪ್ರಯಾಣ ಮಾಡ್ತಿದ್ದರಿಂದ ಯುವತಿ ಎರಡು ಟಿಕೆಟ್ ಕೇಳಿದ್ದಾಳೆ. ಈ ವೇಳೆ ಕಂಡಕ್ಟರ್ ಮಹಾದೇವ್ ತನಗೆ ಮರಾಠಿ ಬರೋಲ್ಲ, ಕನ್ನಡದಲ್ಲೇ ಮಾತಾಡುವಂತೆ ಹೇಳಿದ್ದಾರೆ. ಕಂಡಕ್ಟರ್ ಮರಾಠಿ ಬರಲ್ಲ ಎನ್ನುತ್ತಿದ್ದಂತೆ ಚಲಿಸುತ್ತಿದ್ದ ಬಸ್ ನಿಲ್ಲಿಸಿ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಲಾಗಿದೆ. ಸದ್ಯ ಹಲ್ಲೆಗೊಳಗಾದ ಬಸ್ ಕಂಡಕ್ಟರ್ ಮಾಳಮಾರುತಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾನೆ. ಕನ್ನಡದ ನೆಲದಲ್ಲಿ ಕನ್ನಡ ಮಾತಾಡು ಎಂದಿದ್ದಕ್ಕೆ ಹಲ್ಲೆ ಮಾಡಿರುವುದನ್ನ ಕನ್ನಡ ಪರ ಸಂಘಟನೆಗಳು ಖಂಡಿಸಿವೆ. ಇನ್ನು ಮರಾಠಿ ಪುಂಡರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮಕ್ಕೆ ಕನ್ನಡಿಗರು ಒತ್ತಾಯಿಸಿದ್ದಾರೆ.
ವರ್ಷ ಅಲ್ಲೇ ಡ್ಯೂಟಿ ಮಾಡ್ತಾ ಇದ್ದೇನೆ ಸರ್.
ಹ್ಮ್ ಈಗ ನಿಮ್ಗೆ ಮರಾಠಿ ಬರಂಗಿಲ್ಲ, ಅದಕ್ಕೆ ನಿಮ್ ಮ್ಯಾಗ ಹಲ್ಲೆ.
ಹಾ, ನೀನು ಮರಾಠಿ ಕಲಿಬೇಕು ಮಾಡ್ಬೇಕು ಅಂತ ಸರ್.
ಹ್ಮ್
ಊರ್ ಜನ ಸರ್ ತಪ್ಪು ಮಾಡಿದ್ರೆ ಕೇಳ್ಬೇಕಲ್ಲ, ಪೊಲೀಸ್ ಸ್ಟೇಷನ್ ಇದೆ ಅಲ್ಲ.
ಹ್ಮ್
ಹಾ ಸರ್, ಊರಿನ ಜನ ಎಲ್ಲ ಬಂದು ಸೇರಿ ಹೊಡೆದ್ರೆ
ಈಗೇನ್ ಕಂಪ್ಲೀಟ್ ಕೊಟ್ರಿ ನೀವು?
ಅಲ್ಲಿ ಹೋಗಿ ಇದು ಗಾಡಿ ನಿಲ್ಲಿಸಿ ಬಂದಿವಿ ಸರ್. ಮೊದಲು ನಾನು ಎಮ್ ಎಲ್ ಸಿ ಮಾಡಿಸುವಾಗ ಬಂದಿದ್ದೆ ಸರ್. ತುಂಬಾ ತ್ರಾಸ ಆಗ್ತಿದೆ ಸರ್, ಎಲ್ಲ ಕಡೆ ಒದ್ದಿದ್ದಾರೆ ತಲೆ ತಲೆ ಸರ್. ಸುಮಾರು ಗಾಡಿಯಲ್ಲಿ ಒಂದು ಇಪ್ಪತ್ತು ಜನ ಹತ್ತಿದ್ರು ಸರ್. ಎಲ್ಲ ಸರ್ ಏನೋ
ಕರ್ನಾಟಕ ಸಾರಿಗೆ ಬಸ್ ಅನ್ನು
ಕರ್ನಾಟಕ ಸರ್ಕಾರ ಇದು ಒಂದು ಕರ್ನಾಟಕ ಬಸ್ ಅಲ್ಲಿ ನಡೆದಂತ ಕಂಡಕ್ಟರ್ ಮೇಲೆ ಹಲ್ಲೆ. ಮರಾಠಿ ಸಾಕಷ್ಟು ಜನರು ನಮ್ಮ ಕನ್ನಡ ಕನ್ನಡಿಗರ ಜೊತೆ ಅದಾರಂತ ನಾವು ತಿಳ್ಕೊಂಡಿದೀವಿ. ಇವತ್ತು ಪಾಪ ಒಂದು ಬಸ್ಸಿನ ಕಂಡಕ್ಟರ್ಗೆ ಡ್ರೈವರ್ಗೆ ಹಲ್ಲೆ ನಡೆದಂತ ಮರಾಠಿಗರು ಬಾಳಿಕುಂದ್ರಿ ಸಾಂಬ್ರಾದಾರ ಅಂತ ಕೂಡ ಇವರು ಸಾಕಷ್ಟು ಒಂದು ಇಪ್ಪತ್ತು ಜನ ಕೂಡ ಒಂದು ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದಾರೆ. ಯಾಕೆಂದ್ರೆ ಇವರು ಕರ್ನಾಟಕದಲ್ಲಿ ಇದ್ದಂತ ಒಂದು ಕನ್ನಡಿಗರಿಗೆ ಕನ್ನಡ ಮಾತಾಡಕ್ ಕಲ್ಕೋಬೇಕು ಬಿಟ್ಟು ವಾಪಸ್ ಮರಾಠಿ ಮಾತಾಡ್ಬೇಕಂತ ಹೇಳ್ತಾ ಇದಾರಲ್ಲ ಅವರು. ಯಾವ ರೀತಿಯಿಂದ ಹೇಳ್ತಾ ಇದಾರೆ ಅವರು? ಇವ್ರಿಗೆ ಮರಾಠಿ ಬೇಕಾದ್ರೂ ಮರಾಠಿದ ಗುಂಡಾದರ್ದಿ ಮಾಡ್ಬೇಕಾದ್ರೂ ಇವ್ರು ಮಹಾರಾಷ್ಟ್ರಕ್ಕೆ ಹೋಗ್ಬೋದು. ಕರ್ನಾಟಕದಾಗಿದ್ದು ಕನ್ನಡಿಗರದು ಇಲ್ಲ ನೆಲವನ್ನು ಆಸ್ತಿಯನ್ನು ಎಲ್ಲ ಮಾಡ್ಕೊಂಡು ಮತ್ತು ಮರಾಠಿ ಮಾತಾಡು, ಮರಾಠಿ ಒಳಗ್ ಬರ್ಲಿಲ್ಲ ಅಂದ್ರೆ ನಿಮ್ಮನ್ನು ಬಿಡ್ತೀವಿ, ನಿಮ್ಮನ್ನು ಕೊಂದುತ್ತೀವಿ, ನಿಮ್ಮನ್ನು ಕೊಲೆ ಮಾಡ್ತೇವೆ ಅಂತ ಇದು ಹಲ್ಲೆ ಮಾಡಿದಂತ ಒಂದು ಪಾಪ ಸಾವಿರಾರು ಜನನ್ನು ನೂರಾರು ಜನನ್ನು ಕಾಪಾಡ್ಕೊಂತ ಹೋಗುವಂತ ಒಬ್ಬ ಡ್ರೈವರ್, ಒಬ್ರು ಕಿನ್ನರು ಒಂದು ಜವಾಬ್ದಾರಿ ಇರ್ತಿದೆ ಅವ್ರಿಗೆ. ಆ ಜವಾಬ್ದಾರಿಯಿಂದ ಈ ಜಲ ಸಾಮಾನ್ಯರಿಗೆ ಎಲ್ಲಾರನ್ನೂ ಅವರು ಒಂದು ಜವಾಬ್ದಾರಿಯನ್ನ ಒಯ್ದು ಕಾಟ ತಮ್ಮ ತಮ್ಮ ಊರಲ್ಲಿ ಮುಟ್ಟಿಸ್ತಾರ. ಅಂತದಕ್ಕೆ ಇವ್ರಿಗೆ ಮರಾಠಿ ಮಾತಾಡಂತ ಹೇಳ್ಕಟ ಅವ್ರ ಮೇಲೆ ಹಲ್ಲೆ ಮಾಡ್ತಾರಂದ್ರೆ ಇವ್ರು ಯಾರು ಇಂತ ಎಲ್ಲ ಆ ಶಕ್ತಿಯನ್ನು ಕೊಡ್ತಾ ಇದಾರೆ? ಇದು ಗೊತ್ತಾಗೋದಿಲ್ಲ. ರಾಜಕಾರಣಿಯವರು ನೋಡ್ಕೊಂಡ್ ಕುಂದ್ರಬಾರ್ದು. ನಿಮ್ಮ ಭಾಗದ ಒಂದು ಇದ್ದಂತ ರಾಜಕಾರಣಿಗಳು ಇವು ಮಾಡ್ತಿರಲ್ಲ.
ಗುರುಗಳ, ಈಗ ಅವ್ರ ಹಲ್ಲೆ ಮಾಡ್ಯಾರ, ಕನ್ನಡ ಮಾತಾಡ್ಬೇಕು, ಕನ್ನಡ ಕಲಿಬೇಕು ಅಂತೇಳಿ ಬಡತಾರ.
ಹಾ,
ಈಗ ನೀವು ಕನ್ನಡ ಸಂಘಟದವ್ರು ಏನ್ ಮಾಡ್ತೀರ? ಅವ್ರು
ನಾವು ಎಲ್ಲರೂ ಸಂಘಟನೆವಾಗಿ ನೇರವಾಗಿ ಖಂಡಿಸ್ತಾ ಇದೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಅವರಾಗಿರ್ಬೋದು, ಕನ್ನಡ ಪರ ಸಂಘಟನೆಯವರು ಎಲ್ಲರೂ ಕೂಡ ಇದನ್ನ ಏನಿದಿಲ್ಲ, ನಾಳೆ ನಾಳೆ ಇವ್ರ ಮೇಲೆ ಇಪ್ಪತ್ತು ಜನ ಮೇಲೆ ಇವ್ರು ಕ್ರಮ ತಗೊಂಡು ಇವ್ರು ಅರೆಸ್ಟ್ ಮಾಡಿ ಒಳಗ್ ಹಾಕಲಿಲ್ಲ ಅಂದ್ರೆ ಇದನ್ನ ನಾವು ಹೋರಾಟವನ್ನು ನಡೆಸ್ಬೇಕಾಗ್ತೈತೆ ಅಂತ ನಾನು ಹೇಳ್ತಾ ಇದ್ದೇನೆ.
ಅಲ್ಲೇ ಅವ್ರಿಗೆ ಅವ್ರು ಬರೇ ಖಂಡಿಸ್ತೀರೋ, ಅವ್ರಿಗೆ ಹುಡುಕಾಡಿ ತಿರ್ಗಾಡಿ ಕೊಡ್ತೀರೋ ಅವ್ರಿಗೆ?
ಏ ತಿರುಗಾಡ್ ತಿರುಗಾಡ್ ಬಡಿಯುವಂತ ಕೆಲಸ ನಾವೇ ಮಾಡ್ಬೇಕಾಗ್ತೈತಿ ಇನ್ಮೇಲೆ.
ಪೊಲೀಸ್ ಮಾಡಿದ್ರೆ ನಾವು.
ಯಾಕೆಂದ್ರೆ ಪೊಲೀಸರು ಮೊದಲು ಇದನ್ನ ಕೆಲಸ ಮಾಡ್ಬೇಕು. ಈಗ ಅವರು ಇಂತ ದಾದಾಗಿರಿ ಗುಂಡಾಗಿರಿ ಮಾಡುವಂತ ಕೆಲಸ ಮಾಡಿದ್ರೆ ಇನ್ನು ಕನ್ನಡಿಗರು ನಾವು ಹೋರಾಟಗಾರರು ಕೂಡ ಯಾರು ಮರಾಠಿ ಹೆಚ್ಚು ಮಾತಾಡ್ಕೊಂಡು ದಾದಾಗಿರಿ ಮಾಡ್ಕೊಂಡ್ ಬಂದ್ರೆ ಅವರು ಒಳ್ಳಾಡಿಸಿ ಬಿಡುವಂತ ಕೆಲಸ ನಾವು ಹೋರಾಟಗಾರ ಮಾಡ್ಬೇಕಾಗಿತ್ತು.
ಲಘು ಮಾಡ್ರ ಅದನ್ನ ಸಲ.
ಆದ್ಮೇಲೆ ನಂತರ ಸಬ್ಸಿಕ್ವೆಂಟ್ಲಿ
ಅಲ್ಲ, ಏನೋ ಮ- ಕನ್ನಡ ಮಾತಾಡೋದಕ್ಕೆ ಏನೋ ಬಡತಾನ ಅಂತೇಳಿ ನೀವು ಸ್ಟೇಷನ್ ಬಂದಾಗ ಕೇಳಿ.
ಅವರು ಕನ್ನಡ ಮಾತಾಡಂತಂದ್ರ ಕನ್ನಡ ಇವರು ಕಂಡಕ್ಟರ್ ಕನ್ನಡ ಮಾತಾಡಂತಿದ್ದಕ್ಕೂ ಇವರು ಹುಡುಗ ಹುಡುಗಿ ಇದ್ರು ಇಬ್ರ.
ಹಾ.
ಆ ಹುಡುಗಿಂದು ಟಿಕೆಟ್ ತಗೊಂಡಂದ್ರ ನಾನು ಸಸ್ಪೆಂಡ್ ಆಗ್ತೇನೆ, ಅದಕ್ಕಾಗಿ ಆ ಹುಡುಗಿಂದು ಟಿಕೆಟ್ ಬೇಡ ನೀವು ಕೊಟ್ಟಂದ್ರು. ಇಪ್ಪತ್ತು ಜನ ಕೂಡ ನೀವು ಮರಾಠಿ ಮಾತಾಡೋ ಕನ್ನಡ ಏನು ಮರಾಠಿ ಕಲ್ಕೋಬೇಕಂತ ಹೇಳ್ಕೊಂಡು ದಬ್ ದುಬ್ ಬರ್ತಾರ.
ಹೌದ್ ಹೌದ್ ಸರ್.
ಅದು ಇನ್ಸಿಡೆಂಟ್ ಆಗಿದೆ ಅಂತ ಅವ್ರು ಹೇಳಿದ್ದನ್ನ ನಮ್ಮ ಕಡೆ ಬಂದಾಗ, ಸ್ಟೇಟ್ಮೆಂಟ್ ಬಂದಾಗ ಅವ್ನು ಹೇಳ್ದ ಹಿಂಗಾಗಿದೆ ಅಂತ ಹೇಳಿದಾನೆ.
ಹಾ
ಅದೇ ಥರ ನಾವು ಏನು ಈಗ ಈಗ ಏನು ಇಲ್ಲಿ ಬಂದು ಹಾಸ್ಪಿಟಲ್ ಬಂದಾಗ ಈಗ ಇವ್ರು ಹೇಳ್ದಂಗೆ ಏನೋ ಹೇಳ್ತಾ ಇದ್ದಾನೆ ಅಷ್ಟೇ.
ಸರ್, ತಾವು ಸ್ಟೇಷನ್ಗೆ ಬಂದಾಗ ತಾವೇನೋ ಅದನ್ನ ಪ್ರಕರಣ ತಗೋಲಿಲ್ಲ ಅಂತ ಎಮ್ ಎಲ್ ಸಿ ಮಾಡಿಸು, ಆಮೇಲೆ ಇದನ್ನ ಮಾಡಿದ್ರಿ. ಆ ವಿಷಯ ಬಗ್ಗೆ ಮಾತಾಡ್ ತಮ್ಮ ಆರ್ ಆರ್ ಸ್ಟೇಷನ್ಗೆ ಏನೋ ಹೋದಾಗ ಕಂಪ್ಲೇಂಟ್ ತಗೊಳ್ಳಿಲ್ಲ ಅಂತ ಅಲ್ಲಿ.
ಅಲ್ಲೇ ಕಂಪ್ಲೇಂಟ್ ಕೊಡಕ್ ಹೋಗಿದಾರೆ ಸರ್. ಕಂಪ್ಲೇಂಟ್ ಕೊಡಕ್ ಹೋಗಿದ್ದಕ್ಕ
ಇಲ್ಲ ಇಲ್ಲ, ಕಂಪ್ಲೇಂಟ್ ತೊಗೊಂಡಿಲ್ಲ ಅಂತಲ್ಲ ಇವ್ರು ಎಮ್ ಎಲ್ ಸಿ.
ಆಮೇಲೆ ನೀವು ಯಾರೋ ಪೊಲೀಸರು ಏ ಆ ವಿಷಯ ಬಗ್ಗೆ ಮಾತಾಡ್ಬೇಡ, ನೀನ್ ನೌಕರಿ ಹೋಗ್ತೈತಿ ಅಂತೇನೋ ಅಂದ್ರಂತ ನಿಮ್ಮ ನಿಮ್ಮ ಇಲಾಖೆ ಅವ್ರ ಅಂದ್ರಂತೆ.
ಅವ್ರು ಎಮ್ ಎಲ್ ಸಿ ಮಾಡ್ಕೊಂಡ್ ಬರೋರಿ, ನೀವು ಕಂಪ್ಲೇಂಟ್.
ಇಲ್ಲ, ಆ ಥರ ಏನು ಆಗಿರಲ್ಲ ರೀ.
ಹಾ
ನಮ್ದೇನು ಏನು ಇಮಿಡಿಯೇಟಾಗಿ ತೊಗೊಂಡು ನಾವು ಅಟೆಂಡ್ ಮಾಡಿರ್ತೀವಿ. ಅಟೆಂಡ್ ಮಾಡೋಣ, ಏನು ಅವ್ರಿಗೇನು ಪೆಟ್ಟಾಗಿರ್ಬೇಕು, ಅದು ಹಾಸ್ಪಿಟಲ್ಗೆ ಹೋಗಿ ನೋಡಿ ಎಮ್ ಎಲ್ ಸಿ ಮಾಡೋಣ ಅಂತ ಹೇಳಿದ್ವಿ ಅಷ್ಟೇ. ಅದನ್ನ ಬಿಟ್ಟು ಮತ್ತೆ ಮಾಡಿರಕ್ಕಿಲ್ಲ.
ಸರ್, ಸೂಕ್ತವಾದಂಥದ್ದು ಈಗ ಯಾವುದೇ ಹುಡುಗರು ಇದ್ರು ನಿರ್ದಾಕ್ಷಿಣ್ಯ ಮೇಲೆ ಅವ್ರ ಮೇಲೆ ಕ್ರಮ ಆಗ್ಲೇಬೇಕು ಸರ್. ಯಾಕಂದ್ರೆ ಈಗ ಇವತ್ತು ಮಾತೃಭಾಷೆ ದಿನ, ಇವತ್ತೇ ಒಬ್ಬ ಸರ್ಕಾರಿ ಅಧಿಕಾರಿಗಳನ್ನ ಈ ರೀತಿ ಮಾಡ್ತಾರಂತಂದ್ರೆ ಬಹಳ ತಪ್ಪಾಗತ್ತೆ. ಆ ವಿಡಿಯೋನು ಇದೆ ಸರ್, ಹುಡುಗರು ಯಾರ್ಯಾರು ಬಡ್ದಾರ ಅನ್ನೋಂಥದ್ದು. ತಕ್ಷಣವೇ ಅವ್ರ ಮೇಲೆ ನೀವು ಕ್ರಮ ಆಗ್ಲೇಬೇಕು, ಅವ್ರನ್ನ ಬಂಧಿಸ್ಲೇಬೇಕು ಸರ್.
ಹಂಡ್ರೆಡ್ ಪರ್ಸೆಂಟ್ ಮಾಡಿ, ಅದನ್ನ ನನ್ನ ಜವಾಬ್ದಾರಿ.
ಸರ್ ಮಾಡ್ಲೇಬೇಕು ಸರ್, ಅದು ಮಾಡಿ ಸರ್. ತಕ್ಷಣವೇ ಅದನ್ನ ಬಂಧಿಸುವಂತ ಕೆಲಸ ಮಾಡ್ಬೇಕು. ನಾವು ತಾವು ಬರ್ರಿ ಸರ್. ಅವ್ರ ನೀವು ಅವ್ನ ಅವ್ನ ಭೇಟಿ ಆಗಿದ್ರಿ ಸರ್?
ಇಲ್ಲ ಇಲ್ಲ, ಈಗ ಜಸ್ಟ್.
ಅಟೆಂಡ್ ಮಾಡಿ ಅವ್ರನ್ನ ಅಲ್ಲಿ ಸೈಡ್ ತಗೊಂಡ್ರೆ ಅಟೆಂಡ್ ಆಗಿ ನೀವು ಭೇಟಿಯಾಗಿರಿ.
ಸರ್, ನಾವು ಅಷ್ಟು ಹೋಗಿ ಬರ್ತೀವಿ. ಆಯ್ತು.
ನಾನು ಇನ್ನೊಂದು ಹದಿನೈದು don't worry about that.
Sir, arrest ಮಾಡ್ಬೇಕು, ಅವ್ರನ್ನ ಜೈಲಿಗೆ ಕಳಿಸ್ಲೇಬೇಕು ಸರ್.
Belagavi ಸುದ್ದಿ ಡಾಟ್ ಕಾಮ್ ವೀಕ್ಷಕರಿಗೆ ನಮಸ್ಕಾರ. ಏನು ಮರಿಯಾಳ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬಸ್ ಕಂಡಕ್ಟರ್ ಮೇಲೆ ಏನು ಹಲ್ಲೆ ನಡೆದಿದೆ, ಅದಕ್ಕೆ ಕನ್ನಡ ಸಂಘಟನೆಗಳು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಪೊಲೀಸ್ ಠಾಣೆಗೆ ಹೋದರೆ ಅವರು ಕಂಪ್ಲೇಂಟ್ ತಗೊಂಡಿಲ್ಲ ಮತ್ತು ಇನ್ನೂವರೆಗೂ ಕೂಡ ಆರೋಪಿಗಳನ್ನು ಬಂಧಿಸಿಲ್ಲ ಎನ್ನುವಂತಹ ವಿಚಾರಕ್ಕೆ ಕನ್ನಡ ಸಂಘಟನೆಗಳು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿ ಕಂಡಕ್ಟರ ಬೆಂಬಲಕ್ಕೆ ಕನ್ನಡ ಸಂಘಟನೆಗಳು ಈಗ ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಗೆ ಧಾವಿಸಿವೆ.
ಸರ್, ಸರಿ ಅಮ್ಮ ಅಂತೇಳಿ ಎರಡು ಟಿಕೆಟ್ ಕೊಟ್ಟೆ. ಕೊಟ್ಟ ತಕ್ಷಣ ನಿಮ್ಮವ್ರು ಯಾರು ಅಂತ ಕೇಳಿದ, ಹುಡುಗನ ಅಂತ ಕೇಳಿದ. ಹುಡುಗನ ಹೋಗ್ಬಾರ್ದು, ಠಾಣೆದಾಗ ಹೋಗ್ತಾನೆ ಅಂತ ಇಷ್ಟೇ ಕೇಳಿದ್ರು ಸರ್. ನಾನು ಅಂದರೆ ಮರಾಠಿ ಒಳಗೆ ಹೇಳು, ಕನ್ನಡದೊಳಗೆ ಕೇಳ್ತೀಯ, ಮರಾಠಿ ಕಲಿಬೇಕು ನೀನು, ಹಾಂ ಹಿಂಗೆ ಅಂತ ಹೇಳಿ ಕೈ ತಕ್ಷಣ ಇಷ್ಟೇ ಸರ್.
ಹ್ಮ್
ಇಷ್ಟು ಆದ ತಕ್ಷಣ ನಾನು ಮುಂದೆ ಹೋಗಿ ಕೇಳಿಲ್ಲ ಸರ್.
ಹ್ಮ್
ಆಮೇಲೆ ಒಂದು ಅರ್ಧ ಗಂಟೆ ಒಳಗೆ ಅವ್ರ ಊರು ಜನನೆಲ್ಲ ಅಲ್ಲಿ ಸೇರಿಸಿ ಅವ್ರ ಊರಲ್ಲಿ ನಮ್ಗೆ ಈ ಪರಿ ಹೊಡೆದಿದ್ದಾರೆ ಸರ್.
ಹ್ಮ್ ಹ್ಮ್ ಯಾವ ಊರಾಗ ಮತ್ತೆ ಹೆಂಗೆ ಹೊಡೆದ್ರು, ಯಾರು ಹೊಡೆದ್ರು?
ಸರ್, ಸಣ್ಣ ಬಾಲಕಂದ್ರೊಳಗೆ.
ಹ್ಮ್
ಆಮೇಲೆ ಅವರು ಒಂದು ಐದರಿಂದ ಏಳೆಂಟು ಜನ ಗಾಡಿ ಒಳಗೆ ಹತ್ತಿದ್ರು ಸರ್.
ಹ್ಮ್ ಹ್ಮ್
ಆಮೇಲೆ ತಲೆಗೆ ಹೊಡಿದು, ಆಮೇಲೆ ಎಲ್ಲ ಈ ಸೈಡ್ ಎಲ್ಲ ಹೊಡೆದಿದ್ದಾರೆ ಸರ್.
ಹಾಂ, ಮತ್ತೆ ಹಾಸ್ಪಿಟ್ಲಿಗೆ ತೋರಿಸಿ, ಪೊಲೀಸಿಗೆ ಹೇಳಿದ್ರು?
ಇಲ್ಲ ಸರ್, ಅಲ್ಲಿ ಮಹಾರಾಷ್ಟ್ರ ಸ್ಟೇಷನ್ಗೆ ಹೋಗಿದ್ವಿ. ನೀವು ಮೊದಲು ಎಮ್ ಎಲ್ ಸಿ ಮಾಡ್ಸ್ಕೊಂಡು ಬನ್ನಿ, ಆಮೇಲೆ ನಾವು ಇದು ಮಾಡ್ತೀವಿ ಅಂತ ಹೇಳಿದ್ರು ಸರ್.
ಹಾಂ, ಈಗೆಲ್ಲ ಟ್ರೀಟ್ಮೆಂಟ್ ಕೊಡ್ತಾರೆ. ಯಾಕೆ ಕಣ್ಣಲ್ಲಿ ನೀರು ಯಾಕೆ ತೆಗಿತಾ ಇದ್ರಿ?
ಇಲ್ಲ ಸರ್, ನಮ್ಗೆ ನಮಗೆ ಬಡದ್ರಂತ ಯಾಕೆ ಅಂದ್ರೆ ಸರ್, ಒಂದು ಸ್ಟೇಷನ್ ಇದೆ ಕೇಳಿದ್ದಾರಲ್ಲ.
ಹಾಂ ಹ್ಞೂ
ಒಮ್ಮೆ ಸರ್ ಇಪ್ಪತ್ತು ಮೂವತ್ತು ಜನ ಸೇರ್ಕೊಂಡು ಹೊಡಿತಾರೆ ನಾವು.
ಅಳ್ಬೇಡ ಅಳ್ಬೇಡ,
ಇರಿ ಇರಿ,
ಸಮಾಧಾನ ಸಮಾಧಾನ.
ಹಂಗೇನಿಲ್ಲ, ನೀವು ಇದನ್ನ ಮಾಡಕ್ ಹೋಗ್ಬೇಡ್ರಿ.
ಇದು ಏನಂತಂದ್ರೆ ಅವ್ರ ಕಣ್ಣಲ್ಲಿ ನೀರು ತೆಗಿತಾರೋದು ಯಾಕೆ ಅಂತಂದ್ರೆ ಕನ್ನಡದ ಕಂಡಕ್ಟರ್ ಕನ್ನಡದಲ್ಲಿ ಮಾತಾಡಿದ್ರು ಹಾಗೆ ಅಂತಾರೆ.
ಅಲ್ಲ ರೀ, ನಮ್ಮಿಂದ ಎಷ್ಟೋ ಜನ ಬರ್ತಾ ಇದ್ದಾರೆ ಡೈಲಿ. ನಮ್ಮ ಸಮಾಜದಲ್ಲಿ ಹೆಮ್ಮೆ ಇರೋದು.
ಈಗ ಕರ್ನಾಟಕ ರಕ್ಷಣಾ ವೇದಿಕೆಯ ದೀಪಕ್ ಅವ್ರು ಬಂದಿರೋ ಅವರನ್ನು ಮಾತಾಡ್ಸರ್. ಏನ್ ಸರ್ ಈ ತರ ಇದ್ರೆ ಏನು?
ಇದೊಂದು ದುರಂತ. ಯಾಕಂದ್ರೆ ಇವತ್ತು ಕರ್ನಾಟಕದೊಳಗಿದೀವೋ ಎಲ್ಲೋ ಬೇರೆ ರಾಜ್ಯದೊಳಗಿದೀವೋ ಅನ್ನುವಂಥದ್ದು ನಮ್ಗೆ ಅನುಮಾನ ಆಗ್ತಾ ಇದೆ. ಯಾಕೆ ಅದು ಪೊಲೀಸ್ ಸ್ಟೇಷನ್ಗೆ ಹೋದ್ರು ಕೂಡ ಅಲ್ಲಿ ಪೊಲೀಸ್ ಅಧಿಕಾರಿಗಳು ಸಂಬಂಧಪಟ್ಟಂತ ಆರೋಪಿಗಳನ್ನ ಬಂಧಿಸೋದು ಬಿಟ್ಟು ಇವ್ರನ್ನ ಎಮ್ ಎಲ್ ಸಿ ಮಾಡ್ರಿ ಅಂತ ಹೇಳಿ ಹೇಳಿ ಕಳಿಸ್ತಾರಂದ್ರ ಎಂತ ದುರಂತ ಅಂತ. ಯಾ ಅಧಿಕಾರಿಗಳು ಯಾಕೆ ಈ ರೀತಿ ಮಾಡಿದ್ರು? ಯಾಕಂದ್ರೆ ಒಬ್ಬ ನೊಂದು ಬಂದಂತ ವ್ಯಕ್ತಿನ ಅವನ್ನ ಚೇತರಿಸುವಂಥದ್ದು, ಅವನ ಆರಕ್ಷಣೆ ಮಾಡುವಂಥದ್ದು ಆ ಇಲಾಖೆ ಸಂಬಂಧಪಟ್ಟಂತ ಜವಾಬ್ದಾರಿ ಇಲಾಖೆ ಸಿಬ್ಬಂದಿಗಳು ಮಾಡ್ಬೇಕು ಹೊರತು ನೀವು ನೀವು ಎಮ್ ಎಲ್ ಸಿ ಮಾಡ್ಕೊಂಬರ್ರಿ ಮುಂದೆ ನೋಡೋಣ ಅಂತಂದ್ರೆ ಯಾವುದು?
ಎಫ್ I R ಆಗಿಲ್ಲ ಇನ್ನು.
ಇದಕ್ಕೆ ನೇರ ನೇರವಾಗಿ ಪೊಲೀಸ್ ಇಲಾಖೆಯವರು ಕಾರಣ ಆಗ್ತಾರ. ಅದಕ್ಕ ಅವ್ರು ಏನು ಆರೋಪಿಗಳದಾರ ಅಂತವ್ರನ್ನ ತಕ್ಷಣವೇ ಬಂಧಿಸ್ಬೇಕು, ಇವ್ರ ನ್ಯಾಯ ಕೊಡ್ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆ ಅಂತವ್ರ ಪರವಾಗಿ ನಿಲ್ತದೆ. ಇಲ್ಲ ಅಂತಂದ್ರೆ ಮುಂದಿನ ದಿನಮಾನಲ್ಲಿ ನಾವು ನೋಡ್ತೀವಿ, ನಾವು ಹೋಗ್ತೀವಿ ಅಲ್ಲಿ, ನಾವು ಇವ್ರನ್ನ ಎಲ್ಲಿ ಬಡ್ದಾರೋ ಅಲ್ಲೇ ಹೋಗ್ತೀವಿ.
ಅಲ್ಲ, ಯಾವುದು ತಪ್ಪಿಲ್ಲ, ಬರೀ ಕನ್ನಡದಲ್ಲಿ ಮಾತಾಡಕ್ಕೆ ಈ ಥರ ಆದರೆ ಯಾವ ಯಾವ ನ್ಯಾಯ ಹೆಂಗೆ ಏನು ಅಂತ
I ಅಲ್ಲ ದುರಂತ. ಅದಕ್ಕೆ ನಮ್ಮ ರಾಜ್ಯದೊಳಗಡೆ ಇಷ್ಟೆಲ್ಲ ಸರ್ಕಾರ ಬೆಳಗಾವಿ ಅವಿಭಾಜ್ಯ ಅಂಗ, ಕರ್ನಾಟಕದ ಅವಿಭಾಜ್ಯ ಅಂಗ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಕನ್ನಡ ಮಾತಾಡೋರಿಗೆ ರಕ್ಷಣಾ ಇಲ್ಲ, ರಕ್ಷಣೆ ಇಲ್ಲ ಅಂದ್ರೆ ಎಂಥದ್ದು? ಅದಕ್ಕೆ ನಾ ಮಾನ್ಯ ಪೊಲೀಸ್ ಇಲಾಖೆ ಆಯುಕ್ತರು ನಾವು ಈ ಸಂದರ್ಭದಲ್ಲಿ ಒತ್ತಾಯನ ಮಾಡ್ತಾ ಇದೀವಿ. ಅವ್ರು ಏನ್ ಅವ್ರ ಮೇಲೆ ಯಾರು ಮಾಡಿದಾರ ಅಂತವ್ರು ಯಾವುದೇ ಮುಲಾಜಿಲ್ದೆ ಅಂಥವ್ರ ಮೇಲೆ ಸೂಕ್ತವಾದಂಥ ಕ್ರಮವನ್ನಾಗಬೇಕು, ಅವ್ರನ್ನ ತಕ್ಷಣವೇ ಬಂಧಿಸ್ಬೇಕು. ಇಲ್ಲ ಅಂತಂದ್ರೆ ನಾವೆಲ್ಲರೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಇವ್ರನ್ನ ಎಲ್ಲಿ ಹೊಡೆದಿದಾರೋ ನಾವು ಅದೇ ಜಾಗಕ್ಕೆ ಹೋಗಿ ಆ ಯಾರು ಯಾರು ಅನ್ನುವಂಥದ್ದು ನಾವು ನೋಡ್ಬೇಕಾಗತ್ತೆ. ಅಲ್ಲಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬರಬಾರ್ದಂದ್ರೆ ತಕ್ಷಣ ಪೊಲೀಸ್ ಇಲಾಖೆ ಇದ್ರ ಜವಾಬ್ದಾರಿಯನ್ನ ತಗೊಂಡು ಅವ್ರನ್ನ ಬಂಧಿಸುವಂತ ಕೆಲಸ ಮಾಡ್ಬೇಕಂತ ಒತ್ತಾಯ ಮಾಡ್ತೀವಿ.
ತಾವು ಇದ್ರ ಬೆಂಬಲಕ್ಕೆ ನಿಂತಿದ್ದೀರಿ.
ನಿಜ ನಾವು ಸುದ್ದಿ ತಿಳಿದ ತಕ್ಷಣವೇ ನಾವು ಕೂಡ ಇಲ್ಲಿ ಆಸ್ಪತ್ರೆಗೆ ಬಂದು ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ಧೈರ್ಯ ತುಂಬುವಂತ ಕೆಲಸ ಮಾಡ್ತಾ ಇದೀವಿ.
ಇದು ಏನಂತಂದ್ರೆ ಕನ್ನಡದಲ್ಲಿ ಮಾತಾಡೋಕೆ ಈ ಥರ ಘಟನೆ ಆಗಿದ್ರು ಕಂಟಿನ್ಯೂಸ್ ಆಗಿ ಏನಂದ್ರೆ ಕಂಡಕ್ಟರ್ ಕಣ್ಣೀರನ್ನು ಹಾಕ್ತಾರೆ. ಯಾಕೆ ಅಂತಂದ್ರೆ ನಾನು ಕೇಳಿದಿಷ್ಟೇ, ಕನ್ನಡದಲ್ಲಿ ಮಾತ್ರ ನಮಗೆ ಕನ್ನಡ ಬರೋದಿಲ್ಲ, ಮರಾಠಿಯಲ್ಲಿ ಮಾತಾಡೋ ಹಾಗೆ ಅಂತೇಳಿ ಈ ಥರ ಮಾರಣಾಂತಿಕ ಹಲ್ಲೆ ಮಾಡೋದು ಭಾಳಷ್ಟು ವಿಷಾದನೀಯ ಸಂಗತಿ. ಮತ್ತು ಜೊತೆಗೆ ಇದುವರೆಗೆ ಕೂಡ ಪ್ರಕರಣ ದಾಖಲಾಗದೇ ಇರೋದು ಭಾಳಷ್ಟು ವಿಷಾದನೀಯ ಸಂಗತಿ. ಮತ್ತು ಜೊತೆ ಜೊತೆಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ಇನ್ನಷ್ಟು ಕಾರ್ಯಕರ್ತರು ಬಂದು ಅವರಿಗೆ ಸ್ವಾತಂತ್ರ್ಯ ಹೇಳ್ತಿರೋದು ಕೂಡ ತಾವು ನೋಡ್ತಾ ಇರೋದು. ಕ್ಯಾಮ್ರಾ ಪರ್ಸನ್ ಸುನಿಲ್ ಜೊತೆ ದಿಲೀಪ್ ಕುಲಕರ್ಣಿ, ಪಬ್ಲಿಕ್ ಟಿವಿ, ಬೆಳಗಾವಿ.
ಎಲ್ಲಿ ಅದಾರ ಅವರು? ಹ್ಮ್ ಹ್ಮ್ ಹ್ಮ್
ಸರ್, ನಾ ಬಿಡ್ಸಾಕ ಬಂದ್ರಿ. ನಾ ಎಲ್ಲರೂ ಅಂದ್ರೆ ಇವರು ಗಾಡಿ ತೆಗಿ ಅಂದ್ರೆ ಗಾಡಿ ತೆಗಿ ಅಂದ್ರೆ ನನಗೆ ಒಬ್ಬ ಹುಡುಗಲ್ಲೇ ಬಾಗ್ಲ ಬಿಚ್ಚಿ ಏ.
ಹ್ಮ್ ಹ್ಮ್.
ಪ್ರಿಯ ವೀಕ್ಷಕರೇ, ಮತ್ತೊಂದು ಸುದ್ದಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ತೆ. Bureau report Pradeep Patil, Belagavi.